ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೂತನವಾಗಿ ಪ್ರಾರಂಭವಾಗಿರುವ ಕನ್ನಡ ಫಿಲಂ ಚೇಂಬರ್ ಇದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇದೇ ತಿಂಗಳು ಅಂದರೆ ಮೇ ಮೂವತ್ತೊಂದನೇ ತಾರೀಕು ಶುಕ್ರವಾರ ಸರಿಯಾಗಿ ಹನ್ನೊಂದು ಗಂಟೆಗೆ ದಾವಣಗೆರೆಯ ಪತ್ರಕರ್ತರ ಭವನದಲ್ಲಿ ಏರ್ಪಾಡು ಮಾಡಿದ್ದೀವಿ. ಈ ಕನ್ನಡ ಫಿಲಂ ಚೇಂಬರ್ ಇದರ ಉದ್ದೇಶಗಳೇನು, ರೂಪರೇಷೆಗಳೇನು, ಕಾರ್ಯಕ್ರಮಗಳೇನು, ಇದೆಲ್ಲವನ್ನ ನಾವು ಪತ್ರಕರ್ತರ ಭವನದಲ್ಲಿ ಇದೇ ಮೇ ಮೂವತ್ತೊಂದನೇ ತಾರೀಕು ತಿಳಿಸ್ಕೊಡ್ತೀವಿ. ನನ್ನ ಪ್ರಕಾರ ಈ ಕನ್ನಡ ಫಿಲಂ ಚೇಂಬರ್ ಇದರಿಂದ ಕನ್ನಡ ಚಿತ್ರರಂಗದಲ್ಲಿರುವ ಎಲ್ಲ ವಿಭಾಗದವರಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಉದಾಹರಣೆಗೆ ಕ್ಯಾಮ್ರಾಮ್ಯಾನ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಎಡಿಟರ್ಸ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ಸ್ ಇರ್ಬೋದು, ಡಾನ್ಸರ್ಸ್ ಇರ್ಬೋದು, ಫೈಟರ್ಸ್ ಇರ್ಬೋದು. ಒಬ್ಬ ಉದಾಹರಣೆ ಹೇಳೋದು ಅಂದರೆ ಒಬ್ಬ ಲೈಟ್ ಬಾಯ್ ಇರ್ಬೋದು. ಪ್ರತಿಯೊಬ್ಬರಿಗೂ ಈ ಒಂದು ಕನ್ನಡ ಫಿಲಂ ಚೇಂಬರ್ನಿಂದ ಅನುಕೂಲಗಳಾಗತ್ತೆ. ಹೇಗೆ ಅನುಕೂಲವಾಗುತ್ತೆ ಅನ್ನೋದನ್ನು ನಾವು ಪತ್ರಕರ್ತರ ಭವನದಲ್ಲಿ ತಿಳಿಸ್ಕೊಡ್ತೀವಿ. ಈ ಒಂದು ಕನ್ನಡ ಫಿಲಂ ಚೇಂಬರ್ ಇದರ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅಂತ. ನಾನು ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್ ಅಂತ. ನಾನು ಒಬ್ಬ ಕನ್ನಡ ಫಿಲಂ ಚೇಂಬರ್ನ ಸದಸ್ಯ, ಸ್ಪೋಕ್ಸ್ ಪರ್ಸನ್ ಹಾಗೂ ಕನ್ನಡ ಫಿಲಂ ಚೇಂಬರ್ನ ವೈಸ್ ಪ್ರೆಸಿಡೆಂಟ್. ನಾನು ಮತ್ತು ಎಂ ಎಸ್ ರವೀಂದ್ರ ಅವರು ಎಲ್ಲರಲ್ಲೂ ವಿನಂತಿಸಿಕೊಳ್ಳುವುದು ಏನಂದರೆ, ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ವಿಭಾಗದವರು ಈ ಒಂದು ಕನ್ನಡ ಫಿಲಂ ಚೇಂಬರ್ಗೆ ಬಂದು ಮೆಂಬರ್ಶಿಪ್ ತಗೋಬೇಕು. ಹೆಚ್ಚು ಹೆಚ್ಚು ಮೆಂಬರ್ಶಿಪ್ ತಗೊಳ್ಳೋದ್ರಿಂದ ನಾವುಗಳು ಈ ಒಂದು ಕನ್ನಡ ಫಿಲಂ ಚೇಂಬರ್ನಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೋದು ಅಂತ. ಹಾಗಾಗಿ ಪುನಃ ನಾನು ಮತ್ತು ಎಂ ಎಸ್ ರವೀಂದ್ರ ಅವರ ಕಳಕಳಿಯ ಪ್ರಾರ್ಥನೆ ಏನು ಅಂದರೆ, ಹೆಚ್ಚು ಹೆಚ್ಚು ಕಲಾವಿದರು, ಕಲಾ ಪೋಷಕರು ಪ್ರತಿಯೊಬ್ಬರು ಇದಕ್ಕೆ ಅಂದರೆ ಕನ್ನಡ ಫಿಲಂ ಚೇಂಬರ್ಗೆ ಮೆಂಬರ್ ಆಗಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.